Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಒಳ್ಳೆಯ ಯೋಜನೆ ಬಗ್ಗೆ ಮಾಹಿತಿ ನೀಡ್ತೀನಿ. ಅದು ಮಹಿಳೆಯರಿಗೋಸ್ಕರ ಮಾಡಿರೋದು. ಅದು ಯಾವುದು ಅಂದರೆ ನಿರುದ್ಯೋಗಿ ಯೋಜನೆ ಅಂತ. ಇದು ಏನಂದರೆ, ನಿರುದ್ಯೋಗಿ ಮಹಿಳೆಯರು ಯಾರ್ಯಾರು ಇರ್ತಾರೋ ಅವರು ಏನಾದರೂ ಒಂದು ಓನ್ ಬಿಸ್ನೆಸ್ ಮಾಡಬೇಕು, ಸ್ವಂತ ಉದ್ಯೋಗ ಮಾಡ್ಕೋಬೇಕು ಅಂತ ಇರೋರಿಗೆ ಸರ್ಕಾರ ಒಂದು ಒಳ್ಳೆಯ ಯೋಜನೆ ತಂದಿದೆ. ಅದರ ಹೆಸರು ಉದ್ಯೋಗಿನಿ ಯೋಜನೆ ಅಂತ. ಈ ಯೋಜನೆಯನ್ನು ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಯೂಜ್ ಈ ಯೋಜನೆಯನ್ನು ಅನುಷ್ಠಾನ ಮಾಡಿದೆ. ಈ ಯೋಜನೆ ಅಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದ ಹಾಗೂ ಸಾಮಾನ್ಯ ಮಹಿಳೆಯರು ಯಾವುದಾದ್ರೂ ಲಾಭದಾಯಕ ಒಂದು ಉದ್ಯೋಗ, ಸ್ವಂತ ಉದ್ಯೋಗವನ್ನು ಮಾಡಬೇಕು ಅಂತ ಇರೋರಿಗೆ ಬ್ಯಾಂಕಿನಿಂದ ಗರಿಷ್ಠ ಮೂರು ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯ ಸಿಗುತ್ತದೆ. ಈ ವಿಧವೆ ಅಥವಾ ಯಾವುದಾದ್ರು ಅಂಗವಿಕಲ ಆಗಿರುವಂಥ ಮಹಿಳೆಯರಿಗೆ ಈ ಒಂದು ಯೋಜನೆಯಲ್ಲಿ ಶೇಕಡ ಮೂವತ್ತರಷ್ಟು, ಅಂದರೆ ತೊಂಬತ್ತು ಸಾವಿರ ರೂಪಾಯಿಯಷ್ಟು ಸಬ್ಸಿಡಿ ಸಿಗುತ್ತೆ. ಹಾಗೂ ಪರಿಶಿಷ್ಟ ಜಾತಿಯವರ ಮಹಿಳೆಯರಿಗೆ ಸುಮಾರು ಐವತ್ತು ಪರ್ಸೆಂಟಷ್ಟು ಸಾಲ ಸಬ್ಸಿಡಿ ಸಿಗುತ್ತೆ. ಮತ್ತು ಈ ಯೋಜನೆಗೆ ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರೆ, ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದೊಳಗಿನ ಮಹಿಳೆಯರು ಅಪ್ಲೈ ಮಾಡ್ಬೋದು. ಮತ್ತು ಪರಿಶಿಷ್ಟ ಪರಿಶಿಷ್ಟ ಜಾತಿಯವರಿಗೆ ಸುಮಾರು ವಾರ್ಷಿಕ ಆದಾಯ ಎರಡು ಲಕ್ಷದಲ್ಲಿ ಇರಬೇಕು ಮತ್ತು ಸಾಮಾನ್ಯ ವರ್ಗದವರಿಗೆ ಒಂದೂವರೆ ಲಕ್ಷದಲ್ಲಿ ಇರಬೇಕು. ಈ ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಏನೇನು ದಾಖಲೆಗಳು ಬೇಕು ಅಂತ ತಿಳ್ಕೊಳ್ಳೋಣ. ಮಹಿಳೆಯರ ಆದಾಯ ಪ್ರಮಾಣ ಪತ್ರ, B P L card, Aadhaar card, S S L C marks card ಮತ್ತು ಬ್ಯಾಂಕ್ ಪಾಸ್ಬುಕ್. ವಿಧ ಯಾರಾದರೂ ವಿಧವೆಯರಿದ್ದರೆ ಇಲ್ಲ ಅಂಗವಿಕಲರಾಗಿದ್ದರೆ ಅವರು ಪ್ರಮಾಣ ಪತ್ರವನ್ನು ಅವರು ಕೊಡಬೇಕಾಗುತ್ತೆ. ಮತ್ತು ಯಾವ್ಯಾವ ರೀತಿಯ ಉದ್ಯಮಗಳಿಗೆ ಸಾಲ ಸಿಗುತ್ತೆ ಅಂತ ತಿಳ್ಕೊಳ್ಳೋಣ. ಯಾರಾದರೂ ಬೇಕ್ರಿ ಮಾಡಬೇಕು ಅನ್ನೋರಿಗೆ, ದಿನಸಿ ಅಂಗಡಿ ಇಟ್ಕೋಬೇಕು ಅನ್ನೋರಿಗೆ, ಉಪ್ಪಿನಕಾಯಿ ಅಂಗಡಿ, ಅಗರಬತ್ತಿ, ಕಾಫಿ, ಟೀ ಅಂಗಡಿ, tailoring, S T D booth, beauty parlour, ಅಗರಬತ್ತಿ, ಕ್ಲಿನಿಕ್, ಜಿಮ್, ಸಿಹಿ ಅಂಗಡಿ, ಹಿಟ್ಟಿನ ಗಿರಣಿ, ಫೋಟೋ ಸ್ಟುಡಿಯೋ, ಕಾಂಡಿಮೆಂಟ್ಸ್, ಚಪ್ಪಲಿ ಮಾರಾಟ ಮಳಿಗೆ ಸೇರಿದಂತೆ ಎಂಬತ್ತಕ್ಕೂ ಹೆಚ್ಚು ಪ್ರಮಾಣದ ಸಣ್ಣ ಉದ್ಯಮಗಳ ಆರಂಭಕ್ಕೆ ಸಾಲ ಸಿಗುತ್ತದೆ. ಮತ್ತು ಯಾವ್ಯಾವ ಬ್ಯಾಂಕಲ್ಲಿ ಸಾಲ ಸಿಗುತ್ತೆ ಅಂದರೆ, ಸಾ ಜಿಲ್ಲೆ ಆಯಾ ಜಿಲ್ಲೆಯ ಸಹಕಾರಿ ಬ್ಯಾಂಕ್ಗಳು, ವಾಣಿಜ್ಯ ಬ್ಯಾಂಕ್ಗಳಲ್ಲಿ ನೀವು ಹೋಗಿ ಸಾಲನ ತಗೋಬೋದು. ಇದು ಇದಾಗಿತ್ತು ಉದ್ಯೋಗಿನಿ ಯೋಜನೆಯ ಮಾಹಿತಿ. ಈ ಒಂದು ಯೋಜನೆ ಮಹಿಳೆಯರಿಗೆ ಬಹಳ ಅನುಕೂಲ ಆಗುತ್ತದೆ. ಯಾರ್ಯಾರು ಸ್ವಂತ ಬಿಸ್ನೆಸ್ ಮಾಡಿ ಮುಂದೆ ಬರಬೇಕು ಅನ್ನೋರಿಗೆ ಖಂಡಿತ ಇದು ಹೆಲ್ಪ್ಫುಲ್ ಆಗುತ್ತೆ. ನೀವು ಹೋಗಿ ಅಪ್ಲೈ ಮಾಡಿ ತಗೊಂಡು ನಿಮ್ಮ ಒಂದು ಸ್ವಂತ ಬಿಸ್ನೆಸ್ಸನ್ನು ಮಾಡಿ ಜೀವನದಲ್ಲಿ ಮುಂದೆ ಬನ್ನಿ, ಇಂಡಿಪೆಂಡೆಂಟಾಗಿ ಬದುಕಿ.
ಇದೇ ರೀತಿಯ ಸರ್ಕಾರಿ ಯೋಜನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching.